ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ವರ್ಷಾರಂಭದಲ್ಲಿಯೇ ದೊಡ್ಡ ಗೆಲುವು ಕಾಟೇರ ಸಿನಿಮಾ ಮೂಲಕ ದೊರಕಿದೆ. ಸಿನಿಮಾ ಬಿಡುಗಡೆ ಆಗಿದ್ದು ಎರಡ್ ಸಾವಿರದ ಇಪ್ಪತ್ತ್ಮೂರರ ಅಂತ್ಯವಾಗುವ ಎರಡು ದಿನ ಮುಂಚೆಯಾದರೂ ದೊಡ್ಡ ಗೆಲುವು ಲಭಿಸಿದ್ದು ಜನವರಿಯಲ್ಲಿಯೇ. ಇದೀಗ ಇನ್ನೊಂದು ದೊಡ್ಡ ಈವೆಂಟ್ಗೆ ದರ್ಶನ್ ಹಾಗೂ ಅವರ ಅಭಿಮಾನಿಗಳು ತಯಾರಾಗ್ತಿದ್ದಾರೆ. ಅದುವೇ ದರ್ಶನ್ ಅವರ ಹುಟ್ಟುಹಬ್ಬ. ದರ್ಶನ್ ಅವರ ಹುಟ್ಟುಹಬ್ಬಕ್ಕೆ ಇನ್ನೂ ಒಂದು ತಿಂಗಳಿರುವಾಗಲೇ ದರ್ಶನ್ ಮನೆಯ ಮುಂದೆ ಫ್ಲೆಕ್ಸ್ ಒಂದು ಕಾಣಿಸಿಕೊಂಡಿದ್ದು, ಅಭಿಮಾನಿಗಳಲ್ಲಿ ಕೆಲ ಮನವಿಯನ್ನ ದರ್ಶನ್ ಮಾಡಿದ್ದಾರೆ. ದರ್ಶನ್ ಅವರ ರಾಜರಾಜೇಶ್ವರಿ ನಗರ ಮನೆಯ ಮುಂದೆ ಫ್ಲೆಕ್ಸ್ ಒಂದನ್ನ ಹಾಕಲಾಗಿದ್ದು, ಅದರಲ್ಲಿ ಅಭಿಮಾನಿಗಳಿಗೆ ಕೆಲವು ಮನವಿಗಳನ್ನ ದರ್ಶನ್ ಮಾಡಿದ್ದಾರೆ. ಈ ಮನವಿಗಳು ದರ್ಶನ್ ಅವರ ಹುಟ್ಟುಹಬ್ಬಕ್ಕೆ ಸಂಬಂಧಿಸಿದ್ದಾಗಿವೆ. ದರ್ಶನ್ ಅವರ ಹುಟ್ಟುಹಬ್ಬ ಫೆಬ್ರವರಿ ಹದಿನಾರರಂದು ಇದ್ದು, ಅಂದಿಗಾಗಿ ಈಗಿನಿಂದಲೇ ಅಭಿಮಾನಿಗಳು ತಯಾರಿ ಆರಂಭ ಮಾಡಿದ್ದಾರೆ. ಬ್ಯಾನರ್, ಕೇಕ್ ಹಾಗೂ ಹಾರಗಳನ್ನ ದಯಮಾಡಿ ತರಬೇಡಿ. ಈ ವರ್ಷವೂ ಅದೇ ಹಣದಲ್ಲಿ ಅಕ್ಕಿ, ಬೇಳೆ, ಸಕ್ಕರೆ, ಇತರೆ ದವಸ ಧಾನ್ಯಗಳನ್ನ ದಾನ ನೀಡಿ. ಅದನ್ನ ಒಗ್ಗೂಡಿಸಿ ಅವಶ್ಯಕತೆ ಇರುವ ಅನಾಥಾಶ್ರಮಗಳಿಗೆ ತಲುಪಿಸುವ ಜವಾಬ್ದಾರಿ ನನ್ನದು. ಈ ಸಂಭ್ರಮಾಚರಣೆಯಲ್ಲಿ ನಮ್ಮ ಅಕ್ಕಪಕ್ಕದ ಮನೆಯವರಿಗೆ ತೊಂದರೆ ಆಗದಂತೆ ವರ್ತಿಸಿ. ಪಟಾಕಿ ಹೊಡೆಯುವುದು, ಕಾಂಪೌಂಡ್ ಹತ್ತುವುದು, ಹೂಕುಂಡಗಳನ್ನು ಬೀಳಿಸುವುದು, ಅವರ ಸ್ವತ್ತುಗಳಿಗೆ ಹಾನಿ ಮಾಡುವಂತಹ ವರ್ತನೆಗಳು ಬೇಡ. ನನ್ನ ಮೇಲೆ ಇಷ್ಟೆಲ್ಲ ಪ್ರೀತಿ, ಅಭಿಮಾನ ಇಟ್ಟಿರುವ ನೀವು ನನ್ನ ಕೋರಿಕೆಯನ್ನ ನಡೆಸಿಕೊಡುತ್ತೀರಿ ಎಂದು ನಂಬಿದ್ದೇನೆ ಹಾಗೂ ಸಂಘದ ಕಾರ್ಯಕರ್ತರು ಹಾಗೂ ಪೊಲೀಸರಿಗೆ ಸಹಕರಿಸಬೇಕೆಂದು ಮನವಿ ಮಾಡ್ತೇನೆ ಎಂದು ದರ್ಶನ್ ಮನವಿ ಮಾಡಿದ್ದಾರೆ. ದರ್ಶನ್ ಅವರ ಈ ಮನವಿಯನ್ನ ಮುದ್ರಿಸಿ ಫ್ಲೆಕ್ಸ್ ಮಾದರಿಯಲ್ಲೇ ದರ್ಶನ್ ಅವರ ಮನೆ ಮುಂದೆ ಹಾಕಲಾಗಿದೆ. ದರ್ಶನ್ ಸಾಮಾನ್ಯವಾಗಿ ತಮ್ಮ ಮನೆಯ ಬಳಿಯೇ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ತಾರೆ. ತಮ್ಮ ಹುಟ್ಟುಹಬ್ಬಕ್ಕೆ ಕೇಕ್, ಹಾರಗಳ ಬದಲಿಗೆ ಅಕ್ಕಿ, ಬೇಳೆ ಇನ್ನಿತರೆ ದವಸ ಧಾನ್ಯಗಳನ್ನ ನೀಡುವಂತೆ ದರ್ಶನ್ ಈ ಹಿಂದೆ ಮನವಿ ಮಾಡಿದ್ರು. ಹೀಗೆ ಬಂದ ದೇಣಿಗೆಯನ್ನ ಅಗತ್ಯ ಇರುವ ಅನಾಥಾಶ್ರಮಗಳಿಗೆ ತಲುಪಿಸುವ ವ್ಯವಸ್ಥೆಯನ್ನ ಕೂಡ ದರ್ಶನ್ ಮಾಡ್ತಾರೆ. ದರ್ಶನ್ ಅವರ ಹುಟ್ಟುಹಬ್ಬ ಆಚರಣೆಯ ವೇಳೆ ಅವರ ನೆರೆ ಹೊರೆಯವರಿಗೆ ಸಮಸ್ಯೆ ಆಗುವುದು ಮಾಮೂಲಾಗಿ ಬಿಟ್ಟಿದೆ. ಈ ಬಗ್ಗೆ ಹಿಂದೆ ದೂರುಗಳು ಸಹ ಹೋಗಿದ್ದವು. ಇದೇ ಕಾರಣಕ್ಕೆ ದರ್ಶನ್ ತಮ್ಮ ಅಭಿಮಾನಿಗಳಲ್ಲಿ ಕೆಲವು ವಿಶೇಷ ಮನವಿಗಳನ್ನ ಮಾಡಿದ್ದಾರೆ.